Hi hello good morning friends. ನೋಡಿ ಇಲ್ಲಿ ನಾನು ಟೊಮೊಟೊ ಸಾಸ್ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಹೇಗೆ ಅಂದರೆ ಮೊದಲು ಟೊಮೊಟೊನ ಒಂದು 2 kg ತೊಗೊಂಡಿದ್ದೀನಿ, ನೀಟಾಗಿ ತೊಳೆದಿದ್ದೀನಿ, ಆಮೇಲೆ ಕುದಿಸಿದ್ದೀನಿ. ಕುದಿಸ್ಬಿಟ್ಟು ಅದರ ಸಿಪ್ಪೆನ ತೆಗಿಬೇಕು. ಸಿಪ್ಪೆ ತೆಗೆದು ನೀರು ಬಸಿಬೇಕು. ನೀರನ್ನು ಬೇಕಾದ್ರೆ ನೀವು ಸಾಂಬಾರು ಅವತ್ತು ಟೊಮೊಟೊ ಸಾಂಬಾರು ಮಾಡ್ಕೋಬೋದು, ಎಷ್ಟು ರುಚಿಯಾಗಿರುತ್ತೆ ಅದು ಕೂಡ. ಹಾಗೆಯೇ ಇದರಲ್ಲಿ ನೋಡಿ ಉಪ್ಪು ತೊಗೊಂಡಿದ್ದೀನಿ ನಾನು, ಹಾಗೆಯೇ ಇದು ಏಲಕ್ಕಿ ತೊಗೊಂಡಿದ್ದೀನಿ, ಕಾಳುಮೆಣಸು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆಯೇ ಇದು ನೋಡಿ ಚಕ್ಕೆ ಪುಡಿ. ಚಕ್ಕೆ ಪುಡಿ ನಾನು ಡೈರೆಕ್ಟಾಗಿ ಸಿನಮನ್ ಪೌಡ್ರ್ ಅಂತ ಬರುತ್ತೆ, ಚಕ್ಕೆ ಪುಡಿನ ನಾನು ಡೈರೆಕ್ಟಾಗಿ ರೆಡಿ ತಂದಿರೋದ್ರಿಂದ ಚಕ್ಕೆ ಪುಡಿ ಇಲ್ಲಿ ರೆಡಿ ತಂದಿರೋದ್ರಿಂದ, ಯಾಕಂದರೆ ಚಕ್ಕೆ ಗಟ್ಟಿಗಿರುತ್ತೆ, ಮಿಕ್ಸಿ ಗ್ರೈಂಡರಲ್ಲಿ ಬೇಗ ಸಣ್ಣಗಾಗಲ್ಲ. ಹಾಗಾಗಿ ಇಲ್ಲಿ ಚಕ್ಕೆ ಪುಡಿ ನೋಡಿ ಡೈರೆಕ್ಟಾಗಿ ರೆಡಿ ತಂದಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ ನಾನು ಇಲ್ಲಿ ರೆಡಿ ಆಗಿರೋ ಅಂತ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಇದು ರೆಡಿ ಕೆಚಪ್ಪು. ರೆಡಿ ಕೆಚಪ್ಪು ಅಂಗಡಿಯಿಂದ ತಂದಿರೋದು. ಇದರಲ್ಲಿ ಏನಿರುತ್ತೆ ಅಂದರೆ ಕೆಂಪು ಅಂದರೆ ಬಣ್ಣ ಮಿಕ್ಸ್ ಮಾಡಿರ್ತಾರೆ, ಇಲ್ಲ ಅಂತಂದರೆ ಬಣ್ಣ, ಇಲ್ಲ ಅಂತಂದರೆ ಅದರಲ್ಲಿ ಕಲರು ಹಾಕ್ಬಿಟ್ಟು ಇದನ್ನು ಮಾಡ್ಕೊಂಡಿರ್ತಾರೆ. ಇದು ನೋಡಿ ನಾನು ಮಾಡ್ತಾಯಿರೋದು ಈ ಥರ ಬರ್ತಾಯಿದೆ. ಇದಕ್ಕೆ ನಾವು ಕಲರ್ ಬೇಕಂದರೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಬೇಡ. ಈ ಥರ ನಾವು ಮಾಡ್ಕೋಬೋದು. ಆಮೇಲೆ ನೋಡಿ ನಾನು ಕುದಿಸ್ತಾ ಇದ್ದೀನಿ. ನಾನು ಒಂದು ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಆಯಿತು ಕುದಿಸ್ತಾನೇ ಇದ್ದೀನಿ, ಇನ್ನೂ ಕುದೀತಾನೇ ಇದೆ. ಏನು ಅಂದರೆ ಇದರಲ್ಲಿ ನೀರಿನ ಅಂಶ ತುಂಬ ಇರುತ್ತೆ, ಇದು ನೀರಿನ ಅಂಶ ಹೋಗಬೇಕು. ನೋಡಿ ಈ ಥರ ಕುದೀತಾ ಇದೆ, ನೋಡಿ ಕುದೀತಾ ಇದೆ. ಆದರೆ ನಾನು ಇದನ್ನು ಮುಚ್ಚಲೇಬೇಕು, ಇಲ್ಲ ಅಂದರೆ ಏನಾಗುತ್ತೆ ಪಟ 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 ಅಂತ ಸಿಡಿಯುತ್ತೆ. ನೋಡಿ ಆ ಕಡೆ ಈ ಕಡೆ ಆಗಪ್ಪ ಅಕ್ಕಪಕ್ಕ ಹೋಗುತ್ತೆ. ಚೆನ್ನಾಗಿ ಒಂದು ಅರ್ಧ ಗಂಟೆ ಒಂದು ಗಂಟೆನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಆದರೆ ಒಂದು ಸಲ ಮಾಡಿಟ್ಕೊಂಡ ಏನು ಅಂದರೆ ಸಾಸು ಒಂದು ತಿಂಗಳು ಇಡೀ ಬರುತ್ತೆ. ನೀಟಾಗಿ ಮಾಡ್ಕೋಬೇಕು. ಇದಕ್ಕೆ ನಾನು ಇನ್ನೂ ಏನು ಅಂತಂದರೆ ಒಣ ಮೆಣಸಿನಕಾಯಿ ಪುಡಿ ಸೇರಿಸ್ಕೊತೀನಿ. ಯಾಕೆ ಅಂತಂದರೆ ಕೇಳಿ, ನಾನು ಹಸಿ ಮೆಣಸಿನ್ಕಾಯಿ ಸೇರಿಸಲ್ಲ. ಹಸಿ ಮೆಣಸಿನ್ಕಾಯಿ ಏನಾಗುತ್ತೆ ಅಂದರೆ ಬೇಗ ಕೆಟ್ಟೋಗುತ್ತೆ, ಇಲ್ಲಾಂದರೆ ಬೂಸ್ಟ್ ಬರುತ್ತೆ, ಆಮೇಲೆ ಅದು ರುಚಿ ಬರಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಒಣ ಮೆಣಸಿನ ಪುಡಿನ ಮಿಕ್ಸ್ ಮಾಡ್ತೀನಿ. ಹಾಗೆ ಬೆಲ್ಲ ಹಾಕ್ಕೋಬೋದು. ಒಂದು 2 kg ಟೊಮೊಟೊಗೆ ಅರ್ಧ kg ಬೆಲ್ಲನಾದರೂ ಬೇಕಾಗುತ್ತೆ. ಹಾಗೆಯೇ ಈ ಕಪ್ಪಿಂದ ಒಂದು 2 ಕಪ್ಪು ಒಣ ಮೆಣಸಿನ ಪುಡಿ ಬೇಕಾಗುತ್ತೆ. ಆಮೇಲೆ ಬೆಳ್ಳುಳ್ಳಿ ಒಂದು ಅರ್ಧ ಬಟ್ಲು ಬೇಕಾಗುತ್ತೆ. ಆಮೇಲೆ ಸಾಸಿವೆ, ಜೀರಿಗೆ ನೀವು ಬೇಕಿದ್ದರೆ ಅದಕ್ಕೆ ಕರಿಬೇವನ್ನ ಮಿಕ್ಸ್ ಮಾಡ್ಕೋಬೋದು. ನಾನು ಇಲ್ಲಿ ಕರಿಬೇವು ಹಾಕಿಲ್ಲ, ಯಾಕಂದರೆ ನಾನು ತಿಂಗ್ಳುಗಟ್ಟಲೆ ಇರೋಕ್ಕೆ ನಾನು ಮಾಡ್ಕೊತಾ ಇರೋದು ಸ್ಟೋರೇಜ್ ಅಂತ ಮಾಡಿಲ್ಲ. ಇದನ್ನು ನಾವು ಅನ್ನ, ನನಗೆ ಅರ್ಜೆಂಟಾಗಿ ಕೆಲಸ ಇದೆ ಅಂದರೆ ಅನ್ನಕ್ಕೂ ಬೇಕಾದರೆ ಯೂಸ್ ಮಾಡ್ಕೋಬೋದು. ರೊಟ್ಟಿ, ಚಪಾತಿ, ಪೂರಿ ನಾವೇ ಇಟ್ಕೋಬೋದು. ನನಗೆ ಯಾಕೆಂದರೆ ಇದು ರೆಡಿ ಕೆಚಪ್ ತಂದುಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂತಾ ಇರಬೇಕಾದ್ರೆ ನನಗೆ ಶೀತ, ಕೆಮ್ಮು, ನೆಗಡಿ ಆ ಥರ ಬಂತು. ಅದಕ್ಕೆ ನಾನು ಏನು ಮಾಡಿದೆ, ನಾನೇ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಸಲ ನೀಟಾಗಿ ಯಾವ ಥರ ನಾನು ರೆಡಿ ಮಾಡ್ಕೊತಿದ್ದೀನಲ್ಲ ಅದು ಮಾಡಿ ತೋರಿಸ್ತೀನಿ. ಆದರೆ ಮಾಡಿ ತೋರಿಸ್ಬೇಕಾದ್ರೆ ಒಂದು ಗಂಟೆ ಟೈಮ್ ಹಿಡಿಯುತ್ತೆ. ಒಂದು ಗಂಟೆ ಟೈಮನ್ನು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಹಾಗೆಯೇ ಇದು ಏನು ಅಂತಂದರೆ ಹಳೆಯ ಪದ್ಧತಿ ಆಗಿರೋದ್ರಿಂದ ಇದರಲ್ಲಿ ಇನ್ನೊಂದು ನಾನು ಮಿಕ್ಸ್ ಮಾಡೋದು ಹುಣಸೆಹಣ್ಣು. ಹುಣಸೆಹಣ್ಣು ಕೂಡ ಒಂದು ಈ ಕಪ್ಪಿಂದ 4 ಕಪ್ಪು ನಾನು ಮೊದಲು ಅದನ್ನು ಬಿಸಿ ನೀರಿಗೆ ನೆನೆಸಾಕೊಂಡಿದ್ದೆ. ನೆನೆಸಾಕೊಂಡ್ಬಿಟ್ಟು ಆಮೇಲೆ ಅದನ್ನು ಏನು ಮಾಡಿದ್ದೆ, ಮಿಕ್ಸಿಗೆ ಹಾಕಿದೆ. ಮಿಕ್ಸಿಗೆ ಹಾಕಿಬಿಟ್ಟು ಅದರಲ್ಲಿ ಅದನ್ನು ಮಿಕ್ಸ್ ಮಾಡಿದ್ದೀನಿ. ಯಾಕೆ ಅಂತ ಕೇಳಿ, ಕೆಚಪ್ಪಿಗೆ ಆ್ಯಕ್ಚುಲಿ ಇದು ಏನು ಹುಣಸೆಹಣ್ಣು ಬೇಕೇ ಬೇಕಾಗುತ್ತೆ. ಹುಣಸೆಹಣ್ಣು ಇರೋದ್ರಿಂದ ಆಮ್ಲ ಜಾಸ್ತಿಯಾಗಿ ಹುಳಿ ಚೆನ್ನಾಗಿ ಬರುತ್ತೆ. ಆಮೇಲೆ ಅದರಿಂದ ಏನಾಗುತ್ತೆ ಅಂತಂದರೆ ಟೇಸ್ಟು ರುಚಿ ಕೂಡ ಕೊಡುತ್ತೆ. ನೋಡಿ, ಇನ್ನೂ ಕುದೀತಾನೇ ಇದೆ. ನಾನು ಇಟ್ಟೆ ಅರ್ಧ ಗಂಟೆ ಆಯಿತು. ನಾನು ಅರ್ಧ ಕೆಜಿ ಎಣ್ಣೆ ಹಾಕಿದ್ದೀನಿ ಇದಕ್ಕೆ. ಎಷ್ಟು, 2 ಕೆಜಿ ಟೊಮೊಟೊಗೆ ಅರ್ಧ ಕೆಜಿ ಎಣ್ಣೆ ಹಾಕಿದ್ದೀನಿ. 1 ಕೆಜಿ ಅಷ್ಟು ಹಾಕಿದರೂ ಪರವಾಗಿಲ್ಲ, ಎಣ್ಣೆ ಜಾಸ್ತಿ ಬೇಕನ್ನೋರು, ಇನ್ನೂ ರುಚಿ ಬೇಕನ್ನೋರು ನೀವು ಉಪಯೋಗ ಮಾಡ್ಕೋಬೋದು ಅಂತ ಹೇಳ್ತಾ, ನನ್ನ ಯೂಟ್ಯೂಬ್ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Savitri Inamati, ಕವಿತ್ರಿ ಧಾರವಾಡ. ಆ ಕೆಚಪ್ ರುಚಿ ಹೇಗಿತ್ತಂತ ಹೇಳಿ, ಈ ಥರ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.